ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube channel. ನಾನಿವತ್ತು ಸಂಜೆಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಅಂದಮೇಲೆ ಆ್ಯಸ್ ಯೂಶುವಲ್ ಕಾಫಿ ಕುಡಿಯೋದು, ಟೀ ಕುಡಿಯೋದು ಈ ಥರ ಖಂಡಿತ ಇರುತ್ತೆ. ಸೊ ಹಾಗೆ ಇವಾಗಲೂ ನಾನು ಕೂಡ ಗ್ರೀನ್ ಟೀನ ಕುಡಿತಾ ಇದ್ದೀನಿ. ನಿಮ್ಮದೆಲ್ಲ ಸಂಜೆ ಕಾಫಿ ಟೀ ಎಲ್ಲ ಆಗಿರುತ್ತೆ ಅನ್ಕೋತೀನಿ. ಯಾಕಂದರೆ ಈ ವ್ಲಾಗ್ನ ನೀವು ಯಾವಾಗ ನೋಡ್ತೀರಾ ಅಂತ ಗೊತ್ತಿಲ್ಲಲ್ಲ. ಸೊ ಟೈಮಿಂಗ್ಸ್ ಇಲ್ದಿರ ಟೈಮಿಂಗ್ಸ್ ಯಾವಾಗ ಬೇಕಾದ್ರೂ ಅವಾಗ ವ್ಲಾಗ್ ನೋಡ್ಬೋದು. ಅದು ಕಾಫಿ ಟೈಮ್ ಆಗಿರ್ಬೋದು ಅಥವಾ ಟೀ ಟೈಮ್ ಆಗಿರ್ಬೋದು, ಇಲ್ಲ ಊಟ ಟೈಮು ಆಗಿರ್ಬೋದು, ಯಾರಿಗೆ ಗೊತ್ತು. ಫೈನ್, ನಾನು ಗ್ರೀನ್ ಟೀನ ಕುಡಿತಾ ಇದ್ದೀನಿ. ನಾನು ಬಂದು ಅಪೋಲೋ ಅವ್ರದ್ದು ತುಳಸಿ ಟೀ ಕುಡಿತಾ ಇದ್ದೀನಿ. ಡಿಫೆನ್ಸ್ ಒಬ್ಬೊಬ್ಬರು ಒಂದೊಂದು ರೀತಿ ಗ್ರೀನ್ ಟೀಗಳನ್ನ ಕುಡಿತಾರೆ. ಇದಕ್ಕೆ ಮುಂಚೆ ನಾನು ಟೆಟ್ಲಿ ಕುಡಿತಾ ಇದ್ದೆ, ಆಮೇಲೆ ಲಿಪ್ಟಾನ್ ಕುಡಿತಿದ್ದೆ. ಬಟ್ ಸ್ವಲ್ಪ ಯಾಕೋ ಚೇಂಜಸ್ ಇರಲಿ ಅಂತ ಹೇಳಿಬಿಟ್ಟು ನಾನು ಈ ರೀತಿ ತುಳಸಿ ಗ್ರೀನ್ ಟೀನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಕುಡಿತಾ ಇದ್ದರೆ ಅದಕ್ಕಿಂತ ಎಫೆಕ್ಟಿವ್ ಆಗಿದೆ, ಮೀನ್ಸ್ ಕಹಿಯಾಗಿದೆ. ಆದರೆ ವೆಯ್ಟ್ ಲಾಸ್ ಏನಾದರೂ ಮಾಡಬೇಕು ಅಂತ ನಾನು ಕುಡಿಬೇಕು ಅಂತ ಅಂದ್ಕೊಂಡ್ರೆ the best green tea ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸಖತ್ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಗ್ರೀನ್ ಟೀ ಮಾಡೋದಂತೂ ತುಂಬ ಸುಲಭ. ಏನಿಲ್ಲ, ಜಸ್ಟ್ ಒಂದು ಗ್ಲಾಸಿಗೆ ಗ್ರೀನ್ ಟೀ ಸ್ಯಾಶೆಟ್ನ ಹಾಕ್ಕೊಂಡು ಬ್ಯಾಗ್ ಏನು ಟೀ ಬ್ಯಾಗ್ ಇದೆಯಲ್ಲ ಅದಕ್ಕೇ ಈ ರೀತಿ ಒಂದು ಗ್ಲಾಸ್ ಅಷ್ಟು, ಒಂದು ಕಪ್ ಅಷ್ಟು, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಆ ಕ್ವಾಂಟಿಟಿಯಲ್ಲಿ ನೀವು ಈ ರೀತಿ ಜಸ್ಟ್ ಡಿಪ್ ಮಾಡಿ ತೆಗೆದ್ರೆ ಆಯಿತು. ಇದು ಜಸ್ಟ್ 3 ಮಿನಿಟ್ಸ್ ಡಿಪ್ ಮಾಡಬೇಕು. 1 2 3 ಟೈಮ್ಸ್ ಈ ಥರ ಡಿಪ್ ಮಾಡಿದ್ರೆ ಅದರಲ್ಲಿರುವಂಥ ಎಲ್ಲ ಸತ್ವವನ್ನು ಕೂಡ ಆ ವಾಟರಲ್ಲಿ ಅದು ಬಿಟ್ಕೊಳ್ಳುತ್ತೆ. ಸೊ ಪರ್ಫೆಕ್ಟ್ ಗ್ರೀನ್ ಟೀ ಇದು. ನಿಜವಾಗ್ಲೂ ವೆಯ್ಟ್ ಲಾಸ್ ಮಾಡೋರಿಗೆ, ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು, ನನಗೆ ಇದು ತುಂಬಾ ಬೆನಿಫಿಟ್ ಆಗಿದೆ. ನಾನು ಜಸ್ಟ್ ಇನ್ಫಾರ್ಮೇಷನ್ಗೆ ಹೇಳ್ತಾ ಇರೋದು. ಇವನ್ ನನ್ನ ಚಾನಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಈಗ ಪ್ರಮೋಷನ್ ಹತ್ರ ಯಾವುದು ಅಂತ ಇಲ್ಲ. ಜಸ್ಟ್ ಅಪೋಲೋ ಅವ್ರದ್ದು ನಾನು ಈ ರೀತಿ ಒಂದು ಗ್ರೀನ್ ಟೀನ ಯೂಸ್ ಮಾಡ್ತಾ ಇದ್ದೀನಿ. ಜಸ್ಟ್ ಇನ್ಫಾರ್ಮೇಷನ್, ಯಾರಾದರೂ ವೆಯ್ಟ್ ಲಾಸ್ ಮಾಡೋರು ಇದ್ದರೆ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಿರೋದು. ಸಖತ್ ಎಫೆಕ್ಟಿವ್ ಇದೆ, ನಿಜವಾಗ್ಲೂ ಬೇಗನೆ ವೆಯ್ಟ್ ಲಾಸ್ ಮಾಡ್ಬೋದು. ಸೊ ಫೈನ್, ಗ್ರೀನ್ ಟೀ ಕುಡಿಯೋಣ. ಹಾಗೆ ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜೋಳದ ರೊಟ್ಟಿಗೆ ಹಾಗೆ ಹೆಸರು ಕಾಳನ್ನ ನೆನೆಸ್ಬಿಡೋಣ. ತುಂಬ ಬಿಸಿದೆ, ಆರಷ್ಟರಲ್ಲಿ ಹೆಸರು ಕಾಳನ್ನ ಹಾಕೋಣ. ಮೊದಲಿಗೆ ಕುಕ್ಕರ್ ತೊಗೊಳ್ಳೋಣ. ಕುಕ್ಕರ್ನ ತೊಗೊಂಡು ಅದಕ್ಕೆ 1 ಕಪ್ನಷ್ಟು ಹೆಸರು ಕಾಳನ್ನ ಹಾಕ್ಕೊಳ್ಳೋಣ. ಜಾಸ್ತಿ ಪ್ರಮಾಣ ಬೇಕು ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ತೊಗೋಬೋದು, ಕಡಿಮೆ ಅಂದರೆ ಕಡಿಮೆ. ಸೊ ಈಗ ಈ 1 ಕಪ್ಪಷ್ಟು ಹೆಸರು ಕಾಳು ಏನಿದೆ ಅಲ್ಲ, ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ನೀಟಾಗಿ ವಾಶ್ ಆಗಿದೆ, ಯಾವುದೇ ಥರ ಡಸ್ಟಿಂಗ್ ಇಲ್ಲ, ಏನಿಲ್ಲ. ಈಗ ಇದಕ್ಕೆ ಕಾದಿರುವಂಥ ನೀರನ್ನೇ ಹಾಕ್ತಾ ಇದ್ದೀನಿ ನಾನು. ಎಷ್ಟು ಕ್ವಾಂಟಿಟಿ ಬೇಕಾದರೂ ಹಾಕ್ಕೋಬೋದು. ನೋಡಿ, ನಾನು ಇಷ್ಟು ನೀರಿಗೆ ಹಾಕಿದ್ದೀನಿ. ಈಗ ಇದನ್ನು ನೀಟಾಗಿ ವಿಷಲ್ ಹೊಡ್ಸ್ಕೋಬೇಕು. ಬೇಕಂದರೆ ಉಪ್ಪನ್ನ ಸೇರಿಸ್ಕೋಬೋದು, ಇಲ್ಲ ಬೇಡ ಅಂದರೆ ನೆಕ್ಸ್ಟು ಕುಕ್ ಮಾಡುವಾಗಲೇ ಇದರಲ್ಲಿ ಪಲ್ಯ ಮಾಡುವಾಗಲೇ ಸೇರಿಸ್ಕೋಬೋದು. ನಾನು ಸೇರಿಸ್ಕೊಳ್ಳಲ್ಲ. ಈಗ ಇದನ್ನು ಜಸ್ಟ್ ಒಂದು ವಿಷಲ್ ಹೊಡ್ಸೋಣ, ಒಂದೇ ವಿಷಲ್, ಜಾಸ್ತಿ ಬೇಡ.
ಅಷ್ಟರಲ್ಲೇ ನಾನು ಗ್ರೀನ್ ಟೀನ ಕುಡಿದ್ಬಿಟ್ಟು ವೆಜಿಟೇಬಲ್ ಕಟ್ ಮಾಡ್ಕೋತೀನಿ. ನಾನಂತೂ ಈಗ ರೊಟ್ಟಿ ಊಟ ಮಾಡಬೇಕು ಅಂತ ರೊಟ್ಟಿ ಊಟಕ್ಕೆ ಬೇಕಾಗಿರೋ ಸಲಾಡ್ಸು ಏನೇನು ಬೇಕೋ ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಪಲ್ಯಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಬೇಕಾಗಿತ್ತು, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹೆಸರು ಕಾಳಿಂದು ಪಲ್ಯ ಮಾಡ್ಕೊಳ್ಳೋಣ ಅಂತ ಮೆಂತ್ಯ ಸೊಪ್ಪನ್ನು ಕೂಡ ಈಗ ಕಟ್ ಮಾಡ್ಕೋಬೇಕು. ಯಾವ ಸೊಪ್ಪಿದೆ ಅಂದರೆ ಆ ಸೊಪ್ಪಲ್ಲಿ ಮಾಡ್ಕೋಬೋದು. ಮೆಂತ್ಯ ಸೊಪ್ಪು ಕಟ್ ಮಾಡ್ಕೊಳ್ಳೋಣ. ಸಬ್ಸಿಗೆ ಸೊಪ್ಪಿದ್ರೆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು, ಅಥವಾ ರಾಜಗಿರಿ ಸೊಪ್ಪಿದ್ರೆ ರಾಜಗಿರಿ ಸೊಪ್ಪು, ಯಾವುದೇ ಒಂದು ಎನಿ ಟೈಪ್ ಆಫ್ ಸೊಪ್ಪು ಈ ಥರ ಯೂಸ್ ಮಾಡ್ಬೋದು. ಈ ಹೆಸರು ಕಾಳು ಹಿಂಡಿ ಪಲ್ಯ ಉತ್ತರ ಕರ್ನಾಟಕದಲ್ಲಿ ಸಖತ್ತು ಪಾಪ್ಯುಲರು. ರೊಟ್ಟಿ ಊಟಕ್ಕೆ ಅಂತಲೇ ಹೇಳಿ ಇಟ್ಟಿರುವಂಥ ಒಂದು ಸೊಪ್ಪು ಇದು. ನೋಡಿ, ಈಗ ನಾನು ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡಿ ಹಿಂಡಿ ಪಲ್ಯ ಮಾಡ್ತೀನಿ. ಬಟ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಹೇಗೆ ಮಾಡೋದು ನೋಡೋಣ ಬನ್ನಿ. ಆದರೆ ರೊಟ್ಟಿ ಮಾತ್ರ, ಪಲ್ಯಗಳನ್ನ ತುಂಬ ಸರಿ ಮಾಡಿದ್ದೀನಿ, ಅಲ್ಲಿನ ಕಾಳುಗಳ ಪಲ್ಯಗಳು ಎಲ್ಲ. ಬಟ್ ರೊಟ್ಟಿ ಮಾತ್ರ ಫಸ್ಟ್ ಟೈಮ್ ಮಾಡೋದು, ಹೇಗೆ ಬರುತ್ತೆ ನೋಡೋಣ. ನಾವಿವಾಗ ಸ್ವಲ್ಪ ಹೆಸರು ಕಾಳಿನ ಪಲ್ಯಕ್ಕೆ ಗ್ರೀನ್ ಚಿಲ್ಲಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ 8ರಿಂದ 10 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಶುಂಠಿ, ಹಾಗೆ ಒಂದು ಉಂಡೆ ಬೆಳ್ಳುಳ್ಳಿನ ಈ ರೀತಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಹೆಸರು ಕಾಳು ಪಲ್ಯಕ್ಕೆ ಮಾಡುವಂಥ ಗ್ರೀನ್ ಪೇಸ್ಟ್, ಇದು ಇಂಪಾರ್ಟೆಂಟು. ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ತೊಳೆದಿರುವಂಥ ಕೊತ್ತಂಬರಿ ಸೊಪ್ಪು, ಇದು ಒಂಥರ ಗ್ರೀನ್ ಚೆನ್ನಾಗಿ ಕೊಡುತ್ತೆ ಅಂತ. ಇದಿಷ್ಟನ್ನು ಈಗ ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಫೈನಲಿ ಈಗ ನೋಡಿ, ಗ್ರೀನ್ ಪೇಸ್ಟ್ ಈ ಥರ ರೆಡಿ ಆಯಿತು. ತುಂಬ ಸಣ್ಣದಾಗೇನಲ್ಲ, ಈ ಥರ ಜಸ್ಟ್ ದಪ್ಪ ದಪ್ಪದಾಗಿಯೇ ಈ ರೀತಿ ರುಬ್ಕೊಳ್ಬೇಕು. ನೀರೇನು ಹಾಕಬಾರ್ದು, ಜಸ್ಟ್ ಈ ಥರ ದಪ್ಪ ದಪ್ಪ ಇದ್ರೇ ಚೆನ್ನಾಗಾಗುತ್ತೆ. ಸೊ ಬನ್ನಿ ಈಗ ಕುಕ್ ಮಾಡೋಣ. ಆಸ್ ಯೂಶುವಲ್ ಕುಕ್ ಮಾಡೋದಕ್ಕೆ ಒಂದು ಪಾನ್ ತಗೊಳ್ಳೋಣ. ದೊಡ್ಡದಾಗಿ ಯಾವ್ದಾದ್ರು ಪಾತ್ರೆ ತೊಗೋತೀನಿ ಅಂದ್ರೆ ಓಕೆ, ಚಿಕ್ಕ ಪಾತ್ರೆ ತೊಗೋತೀನಿ, ನಿಮ್ಮ ಇಷ್ಟ, ಯಾವುದೇ ಒಂದು ತೊಗೋದು. ನಾನು ಫ್ರೈಯಿಂಗ್ ಪಾನ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಎಣ್ಣೆ ಜಾಸ್ತಿ ಏನು ಬೇಡ, ಲೈಟಾಗಿದ್ದರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ, ಹಾಗೆ ಸ್ವಲ್ಪ ಮಾತ್ರ ಸಾಸಿವೆನೂ ಹಾಕೊಳ್ಳೋಣ. ಒಂದೊಂದೇ ಸಿಡಿಯೋಕ್ಕೆ ಶುರುವಾಗಿದೆ. ಈಗ ಇದಕ್ಕೆ ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಈರುಳ್ಳಿನೂ ಕೂಡ ಇವಾಗಲೇ ಸೇರಿಸ್ಕೊಬಿಟ್ಟಿದ್ದೀನಿ. ಈರುಳ್ಳಿನ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ರೀತಿ ಫ್ರೈ ಮಾಡೋಣ. ನಾನು ಈರುಳ್ಳಿನ ಎಷ್ಟು ಸಣ್ಣದಾಗಿ ಕಟ್ ಮಾಡಿದ್ದೀನಿ ಅಂದರೆ ತುಂಬಾ ಸಣ್ಣದು, ಕೈಗೆ ಸಿಗಲ್ಲ ಅನ್ನೋಷ್ಟು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇಷ್ಟು ಸಣ್ಣದಾಗಿದ್ರೇ ಇದು ಚೆನ್ನಾಗಿರುತ್ತೆ ಪಲ್ಯ. ಹಾಗಾಗಿ ನೋಡಿ, ಈಗ ಈ ಥರ ಈರುಳ್ಳಿ ಎಲ್ಲ ಫ್ರೈ ಆಗಬೇಕು ಆಯಿಲಲ್ಲಿ. ನೀಟಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ಕೈ ಆಡಿಸ್ಕೊಳ್ಳೋಣ. ಈರುಳ್ಳಿ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಕಟ್ ಮಾಡಿರುವಂಥ ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ.
ಯಾವುದೇ ಸೊಪ್ಪನ್ನ ಬಳಸ್ಕೋಬೋದು. ಸಬ್ಸಿಗೆ, ಕೀರೆ ಸೊಪ್ಪು, ಆಮೇಲೆ ಮೆಂತ್ಯ ಸೊಪ್ಪು, ಗಣಕೆ ಸೊಪ್ಪು, ಕಾಶಿ ಸೊಪ್ಪು ಅಂತಾರೆ ಉತ್ತರ ಕರ್ನಾಟಕ ಸೈಡು, ಆಮೇಲೆ ಕೀರೆ ಸೊಪ್ಪು, ಅರವೆ ಸೊಪ್ಪು, ಈ ಥರ ಯಾವುದೇ ಸೊಪ್ಪಲ್ಲೂ ಕೂಡ ಇದನ್ನು ಮಾಡ್ಕೋಬೋದು. ನಾನು ಮೆಂತ್ಯ ಸೊಪ್ಪಿತ್ತು ಅಂತೇಳಿ ಮೆಂತ್ಯ ಸೊಪ್ಪಲ್ಲಿ ಮಾಡ್ಕೋತಾ ಇದ್ದೀನಿ. ಸಖತ್ತು ಟೇಸ್ಟಿಯಾಗಿರುತ್ತೆ ನೋಡಿ. ಈಗ ಇದನ್ನು ಕೂಡ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು ಕೂಡ ಈಗ ನೋಡಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಟೊಮೆಟೊನ ಸೇರಿಸ್ಕೋತೀನಿ. ಟೊಮೆಟೊ ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಹಾಕಲೇಬೇಕು ಅಂತೆಲ್ಲ ಏನೂ ಇಲ್ಲ. ಬಟ್ ಟೊಮೆಟೊ ಹಾಕೋದ್ರಿಂದ ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ ಟೊಮೆಟೊನ ಆ್ಯಡ್ ಮಾಡಿದ್ದೀನಿ. ನೋಡಿ, ಕುಕ್ಕರ್ ಹೆಸರು ಕಾಳನ್ನ ನಾವಾಗಲೇ ಬೇಯಿಸ್ಕೊಂಡಿದ್ವಿ ಅಲ್ವಾ, ಒಂದು ಕರೆಕ್ಟ್ ಅದಕ್ಕೆ ಬಂದಿದೆ. ಸೊ ಈಗ ಇದನ್ನು ಇದಕ್ಕೆ ಡಂಪ್ ಮಾಡೋಣ. ಇವಾಗ ಇದನ್ನ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರಿತ್ತು ಬೇಯಿಸಿದ್ದು, ಹಾಗಾಗಿ ಅದು ಕೂಡ ಈಗ ಡ್ರೈ ಆಗುತ್ತೆ. ಬಟ್ ಅದಕ್ಕೂ ಮುಂಚೆ ಆಯಿಲು, ಮೆಂತ್ಯ ಸೊಪ್ಪು ಹಾಗೆ ಈರುಳ್ಳಿ ಇದ್ರ ಜೊತೆ ಎಲ್ಲ ಈ ಹೆಸರು ಕಾಳನ್ನು ಈ ರೀತಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡೋಣ. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನೀರೆಲ್ಲ ಡ್ರೈ ಆಗ್ತಾ ಇದೆ, ಅಷ್ಟು ನೀರಿಲ್ಲ. ಇವಾಗಲೇ ನಾನು ರುಬ್ಬಿರುವಂಥ ಗ್ರೀನ್ ಪೇಸ್ಟ್ ಇದೆ ಅಲ್ವಾ, ಈ ಗ್ರೀನ್ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೋತೀನಿ. ಇದನ್ನು ಕೂಡ ಈಗ ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡೋಣ. ಖಾರ ಬೇಕಿದ್ದವರು ಮೆಣಸಿನ್ಕಾಯಿನ ಜಾಸ್ತಿ ಆ್ಯಡ್ ಮಾಡಿ, ಖಾರ ಕಡಿಮೆ ತಿಂತೀವಿ ಅನ್ನೋರು ಕಡಿಮೆ ಮೆಣಸಿನ್ಕಾಯಿನ ಯೂಸ್ ಮಾಡಿ. ಈ ಕೆಂಪು ಮೆಣಸಿನ್ಕಾಯಿ ಯೂಸ್ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು. ಹೆಸರು ಕಾಳಿಗೆ ಸ್ವಲ್ಪ ಗ್ರೀನಿಶ್ ಆಗಿ ಚೆನ್ನಾಗಿರುತ್ತೆ ಅಂತ ಹಸಿ ಮೆಣಸಿನ್ಕಾಯಿನೇ ಜಾಸ್ತಿ, ಹಾಗೆ ಒಂದು ಹಸಿ ಖಾರದ ರುಚಿ ಕೊಡುತ್ತೆ ಅಂತಲೇ ಜಾಸ್ತಿ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾರೆ. ನನಗಂತೂ ಇದು ತುಂಬ ಇಷ್ಟ. ಉತ್ತರ ಕರ್ನಾಟಕ ಊಟಗಳೆಲ್ಲ ನೆನಪಾಗ್ಬಿಡುತ್ತೆ ನನಗೆ ಈ ಥರ ಒಂದು ರೆಸಿಪಿ ಮಾಡೋಕ್ಕೆ ಹೋದಾಗ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತೀನಿ. ಯಾಕಂದರೆ ನಾನು ಬೇಯುವಾಗಲೂ ಉಪ್ಪು ಹಾಕಿಲ್ಲ, ಈಗಲೇ ಹಾಕ್ತಾ ಇರೋದು. ಹಾಗಾಗಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನೀಗ ಒಮ್ಮೆಲೆ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ತಾ ಇದ್ದೀನಿ. ನಮ್ಗೆ ಈ ಥರ ಡ್ರೈ ಆಗಿ ಸಿಗಬೇಕು ಅಂದರೆ ನಾವು ಇಷ್ಟೇ ಸಾಕು, ಇನ್ನೇನು ಮಾಡೋದು ಬೇಡ. ಚೆನ್ನಾಗಿ ಈ ಥರ ಉಪ್ಪು ಹಾಕಿದ ಮೇಲೆ ಕೈ ಆಡಿಸಿ ಒಂದು 5 ನಿಮಿಷ ಇದೇ ಥರ ಕೈ ಆಡಿಸ್ಕೊಂಡ್ರೆ ಪಲ್ಯ ರೆಡಿ ಆಯಿತು. ಬಟ್ ಇಲ್ಲ ಸ್ವಲ್ಪ ಕರಿ ಥರ ಅನ್ನಿಸ್ಲಿ ಅಂತಂದರೆ ಇದಕ್ಕೆ ಒಂದು ಚಿಕ್ಕ ಗ್ಲಾಸಷ್ಟು ನೀರನ್ನು ಈ ರೀತಿ ಸೇರಿಸ್ಕೋಬೇಕು. ಇದು ನನಗೆ ಗ್ರೈಂಡ್ ಮಾಡಿದ ಪೇಸ್ಟ್ ನೀರಿದಷ್ಟೇ. ಈಗ ಒಂದು ಗ್ಲಾಸಷ್ಟು ನೀರನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ ಇಷ್ಟೇ. ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ವಾಟರ್ ಏನು ಸೇರಿಸಲ್ಲ, ಜಸ್ಟ್ ಈ ಥರ ಹಾಕಿ ಒಂದು 5 ನಿಮಿಷ ಸ್ಟೀಮಿಂಗ್ ಬಿಟ್ಟರೆ ಪರ್ಫೆಕ್ಟ್ ಆಗಿರುವಂಥ ಹೆಸರು ಕಾಳಿನ ಉತ್ತರ ಕರ್ನಾಟಕದ ಹಿಂಡಿ, ಹೆಸರು ಕಾಳು ಹಿಂಡಿ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ.
5 ನಿಮಿಷ, 5 ನಿಮಿಷ ಅಂತೂ ಆಗಿದೆ. ಸೊ ನೋಡೋಣ ಹೇಗಾಗಿದೆ ಅಂತ. ವಾವ್, ಚೆನ್ನಾಗಿ ಬರ್ತಾ ಇದೆ. ಅದು ಒಂದು ರೀತಿ ಆ ಮೆಂತ್ಯ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ರುಬ್ಬಿ ಹಾಕಿದ್ದೀವಲ್ಲ, ಅದು ಒಂಥರ ಫ್ಲೇವರ್ ಏನು ಸಖತ್ತಾಗಿ ಬರ್ತಾ ಇದೆ ಗೊತ್ತಾ? ಸೂಪರಾಗಿದೆ. ಇಷ್ಟೇ. ಸೊ ಇಷ್ಟು ಸಿಂಪಲ್ ಇಂಗ್ರೀಡಿಯೆಂಟ್ ಇದು. ಇದನ್ನು ನೀವು ಕೂಡ ಮಾಡ್ಕೋಬೋದು ಮನೆಯಲ್ಲಿ. ನೀವು ಕೂಡ ಟ್ರೈ ಮಾಡಿ, ಓಕೆನಾ? Thank you. ಈ ಜೋಳದ ಹಿಟ್ಟು ಮಾಡೋದಕ್ಕೆ ಅಂತ ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ರಾಗಿ ಮುದ್ದೆ ಮಾಡೋಕ್ಕೆಲ್ಲ ಹೆಂಗೆ ಪಾತ್ರೆಗೆ ನೀರಿಟ್ಟು ಮಾಡ್ಕೋತೀವೋ ಅದೇ ಥರ ಅಭಿಗೊಂದು ಸರ್ಪ್ರೈಸ್ ಕೊಡೋಣ ಅಂತ. ನೋಡೋಣ ಹೇಗಾಗುತ್ತೆ. ನನಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಿಟ್ಟು ಮಾಡ್ಕೊಳ್ಳೋಕ್ಕೆ ನೀರನ್ನು ಹಾಕೋತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಜಾಸ್ತಿ ಏನು ಹಿಟ್ಟು ಕಲಿಸ್ಕೊಳ್ಳಲ್ಲ, ಸ್ವಲ್ಪನೇ ಹಿಟ್ಟು ಮಾಡ್ಕೋತೀನಿ. ನೋಡೋಣ, ನೀರು ಕಾಯ್ಲಿ. ಇದು ನೀರಂತೂ ಫುಲ್ ಕುದೀತಾ ಇದೆ. ನೋಡೋಣ, ಜೋಳದ ಹಿಟ್ಟು ಹಾಕೋಣ. ಒಂದು ಕ್ವಾಂಟಿಟಿ ನನ್ನ ಪ್ರಕಾರ ಒಂದೆರಡು ಕಪ್ ಹಾಕಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೋತೀನಿ ನಾನು, ಹೈ ಫ್ಲೇಮ್ ಇಟ್ಕೊಳ್ಳಲ್ಲ. ಹೈ ಫ್ಲೇಮ್ ಇಟ್ಟರೆ ಈ ಥರ ಜಾಸ್ತಿ ಉರಿ ಬರುತ್ತೆ. ಸೊ ತುಂಬ ಜೋರಾಗಿ ಕುದೀತಾ ಇದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇಲ್ಲೇ ಸೇರಿಸ್ಕೊಬಿಡೋಣ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಅಂದರೆ ಮುದ್ದೆ ಕಟ್ಟೋಣ. ಹೊಂದಿಸ್ಕೊಬಿಟ್ರೆ ಒಂದು ಗಂಟೆ ಇಲ್ಲದೆ ಜೋಳದ ರೊಟ್ಟಿ ತಟ್ಟಕ್ಕೆ ತುಂಬ ಈಸಿ ಅನಿಸುತ್ತೆ. ನೋಡೋಣ. ನಾನು ಇಲ್ಲಿ ಅಕ್ಕಪಕ್ಕದವ್ರನ್ನ ಕೇಳಿ, ಒಬ್ಬರು ಉತ್ತರ ಕರ್ನಾಟಕದವ್ರು ಇದ್ದಾರೆ, ಅವ್ರನ್ನ ಕೇಳಿದೆ, ನೀನು ಈ ಥರ ಮಾಡಿಬಿಡಮ್ಮ ಅಂತ ಹೇಳಿ ಐಡಿಯಾ ಕೊಟ್ಟರು. ಅದರಿಂದನೇ ಈ ಥರ ಮಾಡ್ತಾ ಇರೋದು. ನೋಡೋಣ, ಜೋಳದ ರೊಟ್ಟಿ ಅಂತೂ ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ತಿಂದ ಮೇಲೆ ಅಭಿಗೇನು ಆಗದೆ ಇದ್ದರೆ ಸರಿ, ಯಾಕಂದರೆ ನಾನು ತಿಂತೀನಿ, ನಾನು ತಿಂದರೆ ತಡ್ಕೊಬಿಡ್ತೀನಿ. ಬಟ್ ಅವರು ಕೋಪ ಮಾಡ್ಕೊಂಡು ರುದ್ರಾವತಾರ ತಾಳಿ ಆಮೇಲೆ ನನ್ನ ಕತೆ ಅಷ್ಟೇ. ಆಮೇಲೆ ಎಲ್ಲರೂ ಮೌನ ತಾಳ್ಬೇಕಾಗತ್ತೆ. ತುಂಬ ಗಟ್ಟಿ ಇದೆ ಜೋಳದ ರೊಟ್ಟಿ. ಒಬ್ಬ ಉತ್ತರ ಕರ್ನಾಟಕದ ಹೆಣ್ಮಕ್ಳು ನಿಜವಾಗ್ಲೂ ಗ್ರೇಟ್ ಈ ವಿಚಾರದಲ್ಲಿ. ಯಾಕಂದರೆ ನಾವು ಈ ಬೆಂಗಳೂರು, ಮೈಸೂರು, ಹಾಸನದವ್ರು ಯಾವತ್ತೂ ಇದನ್ನು ಜಾಸ್ತಿ ಟ್ರೈ ಮಾಡೋಕ್ಕೋಗಲ್ಲ. ಹಾಸನವ್ರು ಸ್ವಲ್ಪ ಟ್ರೈ ಮಾಡ್ತಾರೆ, ಬಟ್ ಈ ದಕ್ಷಿಣ ಕರ್ನಾಟಕದವರು ಅಂತ ನಾವೇನಿದ್ದೀವಲ್ಲ, ನಾವಂತೂ ಇದನ್ನು ಟ್ರೈ ಮಾಡಲ್ಲ. ನೋಡಿ ಎಷ್ಟು ಬಿಗಿ ಇದೆ ಅಂದರೆ ಗ್ರೇಟ್ ಅವರು ನಿಜ ಈ ಥರ ಮುದ್ದೆ ಮಾಡೋದು. ಬಿಡೋಣ ಇದನ್ನು ಹಾರಕ್ಕೆ ಸ್ವಲ್ಪ ಹೊತ್ತು. ಸೊ ಹಿಟ್ಟು ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮೊದಲು ನೀಟಾಗಿ ಒರೆಸ್ಕೊಂಡಿರೋಂಥ ಟೈಲ್ಸ್ಗೆ ಫಸ್ಟ್ ಒರೆಸ್ಕೊಬಿಡ್ಬೇಕು, ಕ್ಲೀನಿಂಗ್ ಇಂಪಾರ್ಟೆಂಟು. ಸೊ ಇದು ನೀಟಾಗಿ ಒರೆಸ್ಕೊಬಿಡ್ಬೇಕು. ಅದಾದಮೇಲೆ ಒಂದೆರಡು ಸ್ಪೂನ್ ಅಷ್ಟು ಈ ರೀತಿ ಜೋಳದ ಹಿಟ್ಟನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇದಕ್ಕೆ ನಾವು ಈ ಥರ ಏನು ಮುದ್ದೆ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಮೀಡಿಯಮ್ ಬಿಸಿ ಇರುವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ತುಂಬ ಓವರ್ ಬಿಸಿ ಇರುವಾಗಲ್ಲ, ಮೀಡಿಯಮ್ ಬಿಸಿ ಇರುವಾಗ. ವೇಸ್ಟ್ ಆಗುತ್ತೋ ಏನೋ ಅಂತ ನನಗೆ ಬೇಜಾರು. ಯಾಕಂದರೆ ಯಾವುದನ್ನೇ ಆದರೂ ಅಷ್ಟೇ, ಬಂದರೆ ಮಾಡಬೇಕು, ಬರಲಿಲ್ಲ ಅಂದರೆ ಸ್ವಲ್ಪದಲ್ಲೇ ಟ್ರೈ ಮಾಡಬೇಕಲ್ವಾ. ನಾನು ಸ್ವಲ್ಪ ಓವರ್ ಕಾನ್ಫಿಡೆನ್ಸಲ್ಲಿ ಜಾಸ್ತಿ ಹಿಟ್ಟನ್ನೇ ಮಾಡಿಬಿಟ್ಟಿದ್ದೀನಿ. ಅಳತೆ ಗೊತ್ತಾಗಲಿಲ್ಲ ನನಗೆ ಜೋಳದ ಹಿಟ್ಟು ಎಷ್ಟಾಗುತ್ತೆ ಎಷ್ಟಾಕಿದ್ರೆ ಅಂತ. ನಾರ್ಮಲಾಗಿ ಈಗ ಚಪಾತಿ ಹಿಟ್ಟಿನ ಹದದಲ್ಲಿ ಹಾಕ್ಬಿಟ್ಟೆ, ಬಟ್ ಇದು ಜಾಸ್ತಿನೇ ಒದಗುತ್ತೆ ಗೊತ್ತಾಯ್ತು ಇವತ್ತು ನನಗೆ. ಸೊ ಇದನ್ನು ಕಡಿಮೆ ಮಾಡ್ಕೋಬೇಕು ಇನ್ಮೇಲೆ. ಸೊ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಟ್ ಚೆನ್ನಾಗಿ ಈ ಥರ ನಾದ್ಕೋಬೇಕು. ಮೀಡಿಯಮ್ ಬಿಸಿ ಇದ್ದಾಗ ಮಾಡ್ಕೊಳ್ಳಿ, ಸುಡುವಾಗ ಮಾಡ್ಕೊಬೇಡಿ. ಆಮೇಲೆ ಸುಟ್ಟರೆ ಅನಿಕಾ ಹೇಳಿದ್ರು ಅಂತ ಮಾಡಬೇಡಿ, ಆಮೇಲೆ ಮೀಡಿಯಮ್ ಬಿಸಿ ಇರೋ ಮಾಡಿ. ಸೊ ನೋಡಿ, ಈಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು, ಸೊ ಫೈನಲಿ ಹಿಟ್ಟು ನೀಟಾಗಿ ಒಳ್ಳೆ ಚಪಾತಿ ಹಿಟ್ಟು ಕಲಿಸಿದಾಗ ನಮ್ಗೆ ಹೆಂಗೆ ಬರುತ್ತಾ ಹಂಗೆ ಬಂದಿದೆ. ಸೊ ಇರೋ ಹಸಿಟ್ಟು ನಾನು ಏನು ಹಾಕ್ಕೊಂಡಿದ್ದೆ ಒಂದು 2ರಿಂದ 3 ಸ್ಪೂನು ಎಲ್ಲನೂ ಎಳ್ಕೊಂಡಿದೆ. ಸೊ ಈಗ ಇದನ್ನು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ತಟ್ಲೂಬೋದು, ಇಲ್ಲ ಅಂದರೆ ನಮ್ಮ ಚಪಾತಿ ಒತ್ತೋ ಸ್ಟೈಲಲ್ಲಿ ಚಪಾತಿನೂ ಒತ್ಬೋದು. ಸೊ ಈಗ ಗೋಧಿ ಹಿಟ್ಟು ಮತ್ತೆ ಬೇಕು ನಮಗೆ. ಈ ರೀತಿ ಹಾಕ್ಕೊಂಡು ಚಪಾತಿನ ಹೇಗೆ ಲಟ್ಟಿಸ್ತೀವಲ್ಲ ಹಾಗೆ ಲಟ್ಸೋಣ. ಚಪಾತಿ ಅಷ್ಟೇ ಸುಲಭವಾಗಿ ಸುಂದರವಾಗಿ ಬರ್ತಾ ಇದೆ. ನೋಡಿ, ಫಸ್ಟ್ ಓಪನ್ ಆಯಿತು. ಮೇ ಬಿ ನಾನು ಸ್ವಲ್ಪ ಎಫರ್ಟ್ನ ಕಡಿಮೆ ಹಾಕಿದ್ರೆ ಸರಿಯಾಗಿ ಬರುತ್ತೇನೋ. ನೋಡಿ, ಈಗ ಕರೆಕ್ಟಾಗಿ ನಮ್ಮ ಚಪಾತಿ ಹೇಗೆ ಬರುತ್ತಲ್ಲ ಗೋಧಿ ಹಿಟ್ಟಿಂದು ಹಾಗೆ ಬರ್ತಾ ಇದೆ. ಈಗ ಪರವಾಗಿಲ್ಲ, ಜೋಳದ ರೊಟ್ಟಿ ಮಾಡೋದನ್ನು ಕಲ್ತು ಬಿಟ್ಟೆ. ಗ್ರೇಟ್ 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 ಅನ್ಕೊ ನೀನು. ಫ್ರೆಂಡ್ಸ್, ಯಾರಾದರೂ ಉತ್ತರ ಕರ್ನಾಟಕದವರಿದ್ದರೆ ದಯವಿಟ್ಟು ನನ್ನ ಈ ಜೋಳದ ರೊಟ್ಟಿ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಆಯಿತಾ? ಈಗ ತವಾ ಇಟ್ಕೊಳ್ಳೋಣ. ಕಾಯ್ತಾ ಇರಲಿ. ನೋಡೋಣ ಎಷ್ಟು ಜನ ಉತ್ತರ ಕರ್ನಾಟಕದವರು ಈ ರೊಟ್ಟಿಗೆ ರೇಟಿಂಗ್ ಕೊಡ್ತಾರೆ ಅಂತ. ರೊಟ್ಟಿ ಕಾದಿದೆ. ಈಗ ಈ ಜೋಳದ ರೊಟ್ಟಿಯನ್ನು ಇದರ ಮೇಲೆ ಈ ರೀತಿ ಹಾಕೋಣ. ಸೊ ಜೋಳದ ರೊಟ್ಟಿ ಬೇಯ್ತಾ ಇದೆ. ಇದ್ರ ಮೇಲೆ ವೈಟ್ ವೈಟಿಗೆ ನಾವೇನು ಜೋಳದ ಹಿಟ್ಟಲ್ಲಿ ಒತ್ತಿರ್ತೀವಲ್ಲ, ಅದು ಬರಬಾರ್ದು ಅಂತ ಒಂದು ಶುದ್ಧವಾದ ಬಟ್ಟೆನ ತಗೊಂಡು ಈ ಥರ ಒರೆಸಿದ್ರೆ ನೋಡಿ, ನಮ್ಮ ಜೋಳದ ರೊಟ್ಟಿ ಮೂವ್ ಆಗ್ತಾ ಇದೆ ನಮ್ಮ ತವಾಯಿಂದ. ಸೊ ಈ ಥರ ಒಂದು ರೌಂಡ್ ಈ ಥರ ಎಲ್ಲ ಮಾಡಿದ್ರೆ ನೀಟಾಗಿ ಎಲ್ಲ ಕಡೆಯೂ ಬೇಯುತ್ತೆ.
ಇದಕ್ಕೆ ಬೇಕು ಅಂದರೆ ಎಣ್ಣೆ ಅಥವಾ ತುಪ್ಪ ಏನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಲ್ಲ. ಆದರೆ ಜೋಳದ ರೊಟ್ಟಿ ಹೀಗೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ನಾವು ಉತ್ತರ ಕರ್ನಾಟಕದಲ್ಲಿ ತಿಂದಿರೋ ಅಷ್ಟು ಜೋಳದ ರೊಟ್ಟಿಲೂ ಅವ್ರು ಈ ಥರ ಮಾಡಿ ಕೊಡ್ತಾರೆ ಹೊರತು ಎಣ್ಣೆ ಇದು ಮಾಡಲ್ಲ. ನೋಡಿ ಎಷ್ಟು ಫ್ಲಫಿಯಾಗಿ ನೀಟಾಗಿ ಬರ್ತಾ ಇದೆ. ಆದರೆ ಮೊದಲನೇ ಟ್ರೈ ಅಲ್ವಾ, ಮೊದಲನೇ ರೊಟ್ಟಿ ಅಲ್ವಾ ಅಂತ ಸ್ವಲ್ಪ ಚಿಕ್ಕದಾಗೆ ಒತ್ಕೊಂಡಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ರೊಟ್ಟಿಗಳನ್ನ ನೋಡೋಣ, ದೊಡ್ಡ ದೊಡ್ಡದಾಗಿ ಒತ್ತೋಣ. ನೋಡಿ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ನನ್ನ ಕೈಯಲ್ಲಿ, ಖುಷಿ ಆಯಿತು. ಪ್ರಯತ್ನ ಮಾಡಿದ್ದಕ್ಕೂ ಚೆನ್ನಾಗಿ ಬಂದಿದೆ. ಮಿಕ್ಕಿದ ರೊಟ್ಟಿಗಳನ್ನ ಹಸಿ ಒತ್ತುತ್ತೀನಿ. ಮತ್ತು ಇನ್ನೊಂದು ರೊಟ್ಟಿ ರೆಡಿ ಆಯಿತು. ಈಗ ಇದಕ್ಕೆ ಈಗ ಈ ಥರ ರೊಟ್ಟಿ ರೊಟ್ಟಿ ನೋಡಿ. ನಿಜವಾಗ್ಲೂ ನಾನಂತೂ ಅಂದ್ಕೊಂಡಿರಲಿಲ್ಲ ಇಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಮೊದಲ ಪ್ರಯತ್ನದಲ್ಲೇ ಪರ್ಫೆಕ್ಟ್ ಅಂದರೆ ತಿನ್ನುವಷ್ಟು ನೀಟಾಗಿ ಬರುತ್ತೆ ಅಂತ. ಮೇ ಬಿ ತಿನ್ನೋಕ್ಕಾಗದೇ ಇರೋ ಥರ ಏನಾದರೂ ಬರಬಹುದು ಅಂದ್ಕೊಂಡಿದ್ದೆ, ಬಟ್ ತಿನ್ನುವಷ್ಟು ನೀಟಾಗಿಯೇ ಬಂದಿದೆ, ಅದೊಂದು ಖುಷಿ. ಬಟ್ ನಾರ್ಮಲ್ ಉತ್ತರ ಕರ್ನಾಟಕದವರು ತಟ್ತಾರಲ್ವ, ಆ ರೇಂಜಿಗೆ ಬಂದರೆ ಇನ್ನೂ ಖುಷಿ ಆಗುತ್ತೆ. ಸೊ ಫೈನಲಿ ನಮ್ಮ ಜೋಳದ ರೊಟ್ಟಿ ರೆಡಿ ಆಯಿತು. ತಾಳಿ.
ಓ ಅನಿಕಾ, ಏನು ಇವತ್ತು ನಾರ್ತ್ ಕರ್ನಾಟಕ ಫುಡ್ ಮಾಡಿಬಿಟ್ಟಿದ್ಯಾ? Very surprising. ನಮ್ಮ ಮನೇಲೂ ಕೂಡ ನಾರ್ತ್ ಕರ್ನಾಟಕ ಫುಡ್ ತಿಂತಾಯಿದ್ದೀವಿ, ಹೆಲ್ತಿ ಫುಡ್. ಗೆಳೆಯರೇ, ಸೌತೆಕಾಯಿ ಸ್ಟಾರ್ಟ್ ಮಾಡ್ತೀನಿ.
ಸೌತೆಕಾಯಿ, ಕ್ಯಾರೆಟ್ ಇವೆಲ್ಲ ನಾರ್ಮಲ್ಲು. ಉತ್ತರ ಕರ್ನಾಟಕದಲ್ಲಿ ಇವೆಲ್ಲ ಇರುತ್ತಲ್ಲ, ಮೂಲಂಗಿ ಒಂದು ಮಿಸ್ ಆಗಿಬಿಟ್ಟಿದೆ ಇಲ್ಲಿ ಅಲ್ಲ.
ಹೌದು, ಒಂದು ಬೇಜಾರೇನಂದರೆ ಅಲ್ಲಿ ಮೆಂತ್ಯ ಸೊಪ್ಪು ತುಂಬ ಟೇಸ್ಟ್ ಇರುತ್ತಾ?
ಹೌದಾ?
ಇಲ್ಲ, ಅಷ್ಟು ಟೇಸ್ಟ್ ಇರೋಲ್ಲ.
ಸೊ ಗೆಳೆಯರೇ, ಇವಾಗ ನಾವು ರೋಟಿ ತಿನ್ನೋಣ ಹೆಸ್ರು ಕಾಳು ಪಲ್ಯದ ಜೊತೆ. ಸ್ವಲ್ಪ ಉಳ್ಳಾಗಡ್ಡಿ ಇದ್ದರೆ ಚೆನ್ನಾಗಿರುತ್ತೆ.
ಜೋಳದ ರೊಟ್ಟಿ ಹೆಂಗೆ ಬಂದಿದೆ?
ಚೆನ್ನಾಗಿದೆ. ಚೆನ್ನಾಗಿದೆ, ತುಂಬ ಗಟ್ಟಿ ಏನಿಲ್ಲ, ಸಾಫ್ಟೇ ಇದೆ.
ಚೆನ್ನಾಗಿ ಬಂದಿದೆಯಾ?
ಚೆನ್ನಾಗಿದೆ.
ತಿನ್ನುವಂಗೆ ಬಂದಿದೆಯಾ?
ನೈಸ್, ಚೆನ್ನಾಗಿದೆ.
ಫಸ್ಟ್ ಟೈಮ್ ಹೆಂಗೆ ಬಂದಿದೆ ಅಂತ ನಿಜ ನಂಗೆ ಇದಾಗಿತ್ತು.
ಇಲ್ಲ, ಸಾಫ್ಟಾಗಿದೆ.
ಚೆನ್ನಾಗಿ ಬಂದಿದೆಯಾ? ಬೆಂದಿದೆಯಾ ನೀಟಾಗಿ?
Thank you, ಬಂದಿದೆ.
ಓಕೆ. ಕೇಳಿದ್ರಲ್ಲ ಯಜಮಾನರು ಏನು ರಿವ್ಯೂ ಕೊಟ್ಟರು ಅಂತ. ಸೊ ರೊಟ್ಟಿ ಅಂತೂ ಸಖತ್ತಾಗಿ ಬಂದಿತ್ತು. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. Bye all.